Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಇಸ್ರೇಲಿಗೆ ಫ್ಯಾಲೆಸ್ತೀನಿಯರನ್ನ ಕೊಲ್ಲಲು ಸಾಧ್ಯ ಇದೆ, ಆದರೆ ಗೆಲ್ಲಲು ಸಾಧ್ಯ ಇಲ್ಲ. ಇದು ಕಳೆದ 1.25 ವರ್ಷಗಳಿಂದ ನಡೀತಾ ಇರುವ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧ ಕೊಟ್ಟ ಸಂದೇಶ. ಗಾಜಾದಲ್ಲಿ ಇಸ್ರೇಲ್ ಸೋತಿದೆ, ಹಮಾಸ್ ಗೆದ್ದಿದೆ. ಹೀಗಂತ ನಾವು ಹೇಳ್ತಾ ಇಲ್ಲ. ಗಾಜಾ ಯುದ್ಧದಲ್ಲಿ ಇಸ್ರೇಲ್ ಸೋತಿದೆ ಅಂತ ಇಸ್ರೇಲಿನ ರಕ್ಷಕ ದೇಶವಾದ ಅಮೆರಿಕವೇ ಪರೋಕ್ಷವಾಗಿ ಒಪ್ಕೊಂಡಿದೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕೆನ್ ಅವರ ಮಾತುಗಳು ಯುದ್ಧದಲ್ಲಿ ಇಸ್ರೇಲ್ ವಿಫಲವಾಗಿದೆ ಅನ್ನೋದನ್ನ ದೃಢಪಡಿಸ್ತಾ ಇದೆ. ಹಮಾಸನ್ನ ನಿರ್ಮೂಲನೆ ಮಾಡುವ ತನ್ನ ಘೋಷಿತ ಗುರಿ ಸಾಧಿಸುವಲ್ಲಿ ಇಸ್ರೇಲ್ ವಿಫಲವಾಗಿದೆ ಅಂತ ಅವರು ಹೇಳಿದ್ದಾರೆ. ಹಾಗೆ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡುವುದರಲ್ಲಿಯೂ ಇಸ್ರೇಲ್ ಸಫಲವಾಗಿಲ್ಲ ಎಂದಿದ್ದಾರೆ. 15 ತಿಂಗಳ ಮಿಲಿಟರಿ ಕಾರ್ಯಾಚರಣೆಯ ನಂತರದಲ್ಲೂ ಹಮಾಸ್ ಎಂದಿನಂತೆ ಸ್ಥಿರವಾಗಿದೆ. ಯುದ್ಧ ಆರಂಭವಾದಾಗ ಹಮಾಸ್ ಎಷ್ಟು ಬಲ ಹೊಂದಿತ್ತೋ ಈಗಲೂ ಅಷ್ಟೇ ಶಕ್ತಿಶಾಲಿಯಾಗಿದೆ ಅಂತ ಹೇಳಿದ್ದಾರೆ. ಕೊಲ್ಲಲ್ಪಟ್ಟ ತಮ್ಮ ಹೋರಾಟಗಾರರ ಜಾಗಕ್ಕೆ ಹಮಾಸ್ ಹೊಸ ಹೊಸ ನೇಮಕಾತಿಗಳನ್ನ ಮಾಡಿಕೊಂಡಿದೆ. ಕಳೆದುಕೊಂಡ ಹೋರಾಟಗಾರರ ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯ ಹೋರಾಟಗಾರರನ್ನ ಹಮಾಸ್ ನೇಮಕ ಮಾಡಿದೆ ಎಂದು ಅವರು ತಿಳಿಸಿದ್ದಾರೆ. ಅವರು ಹೇಳಿರುವ ಪ್ರಕಾರ ಹಮಾಸನ್ನ ನಿರ್ಮೂಲನೆ ಮಾಡಲು ಇಸ್ರೇಲಿಗೆ ಸಾಧ್ಯವಿಲ್ಲ ಅಂತಾಯಿತು. 15 ತಿಂಗಳ ಹಿಂದೆ ಯುದ್ಧಕ್ಕಿಳಿದಾಗ ಹಮಾಸ್ ನಿರ್ಮೂಲನೆ ಇಸ್ರೇಲಿನ ಪರಮ ಗುರಿಯಾಗಿತ್ತು. ಹಾಗೆ ಹಮಾಸ್ ಕೈಲಿ ಒತ್ತೆಯಾಳಾಗಿರುವ ಇಸ್ರೇಲಿ ಪ್ರಜೆಗಳನ್ನ ರಕ್ಷಣೆ ಮಾಡುವುದು ಅವರ ಟಾರ್ಗೆಟ್ ಆಗಿತ್ತು. ಆದರೆ ಆ ಎರಡು ಗುರಿಗಳಲ್ಲಿ ಇಸ್ರೇಲ್ ಫೇಲ್ ಆಗಿದೆ. ಹಾಗಾಗಿ ಗಜಾ ಯುದ್ಧದಲ್ಲಿ ಇಸ್ರೇಲ್ ಸೋತು ಹಮಾಸ್ ಗೆದ್ದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ನೆನಪಿರ್ಬೋದು, 15 ತಿಂಗಳ ಹಿಂದೆ 2023ರ ಅಕ್ಟೋಬರ್ ತಿಂಗಳಿನಲ್ಲಿ ಹಮಾಸ್ ವಿರುದ್ಧ ಇಸ್ರೇಲ್ ಪ್ರಧಾನಿ ಆರ್ಭಟಿಸಿದ್ರು. ಹಮಾಸನ್ನ ನಿರ್ಮೂಲನೆ ಮಾಡ್ತೇವೆ, ಒತ್ತೆಯಾಳುಗಳನ್ನ ವಾಪಸ್ ಕರೆತರ್ತೇವೆ ಅಂತ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಶಪಥ ಮಾಡಿದ್ರು. ಅದರ ಬೆನ್ನಲ್ಲೇ ಯುದ್ಧ ಆರಂಭವಾಗಿತ್ತು. ಅದಾಗಿ 1 ವರ್ಷ 3 ತಿಂಗಳಾಯಿತು. ಆದರೆ ಹಮಾಸನ್ನ ನಿರ್ಮೂಲನೆ ಮಾಡೋಕೆ ಇಸ್ರೇಲ್ ಕೈಲಿ ಸಾಧ್ಯ ಆಗಿಲ್ಲ. ನಿರ್ಮೂಲನೆ ಮಾಡೋದು ಬಿಡಿ, ಹಮಾಸನ್ನ ಗೆಲ್ಲೋಕೆ ಆಗಿಲ್ಲ. ಹಮಾಸ್ ಬಳಿ 250ರಷ್ಟು ಇಸ್ರೇಲ್ ಒತ್ತೆಯಾಳುಗಳಿದ್ದಾರೆ. ಒತ್ತೆಯಾಳುಗಳ ರಕ್ಷಣೆಗಾಗಿ ಇಸ್ರೇಲ್ ಯುದ್ಧಕ್ಕಿಳಿದಿತ್ತು. ಆದರೆ ಯುದ್ಧದ ಮೂಲಕ ಒಬ್ಬೇ ಒಬ್ಬ ಒತ್ತೆಯಾಳನ್ನ ಬಿಡಿಸ್ಕೊಂಡು ಹೋಗ್ಲು ಇಸ್ರೇಲಿಗೆ ಸಾಧ್ಯ ಆಗಿಲ್ಲ.
ಈಗ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಕತಾರ್ ಮತ್ತು ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಈ ಕದನ ವಿರಾಮ ಆಗಿದೆ. ಇಬ್ಬರ ಮಧ್ಯೆ ಕದನ ವಿರಾಮ ಒಪ್ಪಂದ ಆಗಿದ್ದನ್ನ ಅಮೆರಿಕ ಮತ್ತು ಕತಾರ್ ಘೋಷಣೆ ಮಾಡಿದೆ. ಸಂಧಾನಕಾರರು ಇಸ್ರೇಲ್ ಮತ್ತು ಹಮಾಸ್ ಜೊತೆ ಒಪ್ಪಂದವನ್ನ ಜಾರಿಗೆ ತರಲು ಕ್ರಮ ಕೈಗೊಳ್ತಾ ಇದ್ದಾರೆ. ಕದನ ವಿರಾಮ ಇದೇ ಭಾನುವಾರದಿಂದ ಜಾರಿಗೆ ಬರಲಿದೆ ಅಂತ ಕತಾರ್ ಪ್ರಧಾನಿ ಮಾಹಿತಿಯನ್ನ ನೀಡಿದ್ದಾರೆ. ಈ ಬಗ್ಗೆ ಅಂತಿಮ ವಿವರಗಳ ಚರ್ಚೆ ನಡೀತಿದೆ ಅಂತ ಇಸ್ರೇಲ್ ಪ್ರಧಾನಿಯು ಹೇಳಿದ್ದಾರೆ. ಹೀಗಾಗಿ ಭಾನುವಾರದಿಂದ ಗಾಜಾ ಯುದ್ಧಕ್ಕೆ ತೆರೆ ಬೀಳುವ ಸಾಧ್ಯತೆ ಇದೆ. ಈಗ ಏರ್ಪಟ್ಟಿರುವ ಕದನ ವಿರಾಮ ಒಪ್ಪಂದದಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕೊಡುಕೊಳ್ಳುವಿಕೆಯ ಬಗ್ಗೆಯೂ ಉಲ್ಲೇಖಗಳಿದೆ. ಅದರಂತೆ ಗಾಜಾದಿಂದ ಇಸ್ರೇಲ್ ಸೇನೆ ಹಿಂದಕ್ಕೆ ಹೋಗಬೇಕಾಗತ್ತೆ. ಅಲ್ಲದೆ ಇಸ್ರೇಲ್ ವಶದಲ್ಲಿರುವ ಪ್ಯಾಲೆಸ್ತೀನ್ ಕೈದಿಗಳನ್ನ ಬಿಡುಗಡೆಗೊಳಿಸಬೇಕಾಗತ್ತೆ. ಹಾಗೆ ಹಮಾಸ್ ವಶದಲ್ಲಿರುವ ಒತ್ತಿಯಾಳುಗಳನ್ನ ಬಿಡುಗಡೆ ಮಾಡಬೇಕಾಗತ್ತೆ. ಇದರಿಂದ ಗಾಜಾ ಯುದ್ಧ ಕೊನೆಯಾಗಲಿದೆ. ಹೀಗೆ ಹಮಾಸ್ ಮತ್ತು ಇಸ್ರೇಲ್ ಯುದ್ಧ ಕೊನೆಗಾಣಿಸಲು ಅಂತಿಮವಾಗಿ ರಾಜಕೀಯ ಪರಿಹಾರವನ್ನ ಹುಡುಕಲಾಗಿದೆ. ಬಂದೂಕು ಬಾಂಬುಗಳಿಂದ ಯುದ್ಧವನ್ನ ಕೊನೆಗಾಣಿಸಲು ಇಸ್ರೇಲ್ ವಿಫಲ ಆಗಿದೆ. ಹೀಗಾಗಿ ಇದನ್ನ ಇಸ್ರೇಲಿನ ಸೋಲು ಎನ್ಬಹುದು. ಹಾಗಿದ್ರೆ ಈ ಯುದ್ಧದ ಮೂಲಕ ಇಸ್ರೇಲ್ ಸಾಧಿಸಿದ್ದೇನು ಅನ್ನೋ ಪ್ರಶ್ನೆ ಬರುತ್ತೆ. ಈ ಜಗತ್ತಿನ ಓಪನ್ ಜೈಲಿನಂತಿರುವ ಗಾಜಾ ಪಟ್ಟಿಯಲ್ಲಿರುವ ಅಮಾಯಕ ಪ್ಯಾಲೆಸ್ತೀನಿಯರನ್ನ ಕೊಲ್ಲೋಕೆ ಅಂತಾನೆ ಇಸ್ರೇಲ್ ಯುದ್ಧಕ್ಕೆ ಇಳಿದಿತ್ತ. ಕಳೆದ 465ಕ್ಕೂ ಅಧಿಕ ದಿನಗಳಲ್ಲಿ ಗಾಜಾ ಮೇಲೆ ಇಸ್ರೇಲ್ ದಿನಾಲೂ ಬಾಂಬುಗಳ ಸುರಿಮಳೆ ಸುರಿಸಿತ್ತು. ಯುದ್ಧದ ನಿಯಮಗಳನ್ನ ಮೀರಿ ಯುದ್ಧಾಪರಾಧಗಳನ್ನ ಮಾಡಿತ್ತು. ಕೆಲ ಹಮಾಸ್ ನಾಯಕರು ಮತ್ತು ಹೋರಾಟಗಾರರನ್ನ ಕೊಂದದ್ದು ಬಿಟ್ರೆ ಗಾಜಾದಲ್ಲಿ ಇಸ್ರೇಲ್ ನಡೆಸಿದ್ದು ಬರೀ ಅಮಾಯಕರ ನರಮೇಧ. ಇಸ್ರೇಲಿನ ಬಾಂಬುಗಳಿಗೆ 46,000ಕ್ಕೂ ಅಧಿಕ ಪ್ಯಾಲೆಸ್ತೀನಿಯನ್ನರು ಪ್ರಾಣ ಬಿಟ್ಟಿದ್ದಾರೆ. ಅದರಲ್ಲಿ ಮಕ್ಕಳು ಮತ್ತು ಮಹಿಳೆಯರ ಸಂಖ್ಯೆ ಅರ್ಧಕ್ಕಿಂತ ಹೆಚ್ಚಿದೆ. ಅವರೆಲ್ಲರೂ ಅಮಾಯಕರು. ಹೀಗಾಗಿ ಗಾಜಾದಲ್ಲಿ ಇಸ್ರೇಲ್ ನರಮೇಧ ನಡೆಸಿದೆ, ಯುದ್ಧಾಪರಾಧ ಮಾಡಿದೆ ಅಂತ ಹೇಳಲು ಯಾವುದೇ ತನಿಖೆ ಮಾಡಬೇಕಾಗಿಲ್ಲ. ಅಲ್ಲಿ ಇಸ್ರೇಲ್ ವಂಶಹತ್ಯೆ ಮಾಡಿದ್ದು ಬಿಟ್ರೆ ಹಮಾಸ್ ಪಡೆಯನ್ನ ನಿರ್ಮೂಲನೆ ಮಾಡುವಲ್ಲಿ ಅವರು ಸೋತಿದ್ದಾರೆ. ಹಮಾಸನ್ನ ಗೆಲ್ಲೋಕೆ ಆಗದೆ ಇರೋದು ನಿಜಕ್ಕೂ ವಸಾಹತುಶಾಹಿ ಇಸ್ರೇಲಿಗೆ ಗರ್ವಭಂಗ ಮಾಡಿದೆ. ಇಸ್ರೇಲ್ ಅಂತಲ್ಲ, ಜಗತ್ತಿನಲ್ಲಿ ಯಾವ ವಸಾಹತುಶಾಹಿ ಶಕ್ತಿಗಳು, ಸಾಮ್ರಾಜ್ಯಶಾಹಿ ಶಕ್ತಿಗಳು ಅಂತಿಮ ಗೆಲುವು ಪಡೆದೇ ಇಲ್ಲ. ಈ ಜಗತ್ತಿನಲ್ಲಿ ಸಾಮ್ರಾಜ್ಯಶಾಹಿ ಶಕ್ತಿಗಳು, ವಸಾಹತುಶಾಹಿ ಶಕ್ತಿಗಳು ಅಟ್ಟಹಾಸ ಮಾಡಿರ್ಬೋದು, ಆದರೆ ಅವರಿಗೆ ಅಂತಿಮವಾಗಿ ಯಾರನ್ನೂ ಗೆಲ್ಲಲು ಸಾಧ್ಯ ಆಗಿಲ್ಲ, ನೆಲೆನಿಲ್ಲೋಕ್ಕೂ ಆಗಿಲ್ಲ. ಯಾವೆಲ್ಲ ವಸಾಹತುಶಾಹಿ ಶಕ್ತಿಗಳಿದ್ವೋ ಅವೆಲ್ಲವೂ ಅಂತಿಮವಾಗಿ ಮಂಡಿಯೂರಿದ ಚರಿತ್ರೆ ನಮ್ಮ ಮುಂದಿದೆ. ಒಂದು ಕಾಲದಲ್ಲಿ ಬ್ರಿಟಿಷರು, ಫ್ರೆಂಚರು, ಡಚ್ಚರು, ರಷ್ಯನ್ನರು ಸಾಮ್ರಾಜ್ಯಶಾಹಿಗಳಾಗಿದ್ರು. ಅವರೆಲ್ಲ ಅಂತಿಮವಾಗಿ ಮಣ್ಣು ಮುಕ್ಕಿದ್ರು. ಈಗ ಅಮೆರಿಕ, ಚೀನಾ, ಇಸ್ರೇಲ್ ಕೂಡ ಅದೇ ವಸಾಹತುಶಾಹಿ ಮನಸ್ಥಿತಿಯಲ್ಲಿದೆ. ಆದರೆ ಅವರಿಂದಲೂ ಗೆಲ್ಲೋಕೆ ಆಗ್ತಾ ಇಲ್ಲ, ನೆಲೆ ನಿಲ್ಲೋಕ್ಕೂ ಆಗ್ತಾ ಇಲ್ಲ. ಈ ಹಿಂದೆ ಭಾರತ ಕೂಡ ವಸಾಹತುಶಾಹಿ ಶಕ್ತಿಗಳನ್ನ ಒದ್ದೋಡಿಸಿತ್ತು. ಅದಕ್ಕಾಗಿ ಲಕ್ಷಾಂತರ ಮಂದಿ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಆ ಬಳಿಕ ಸೋವಿಯತ್ ರಷ್ಯಾ ಕೂಡ ಛಿದ್ರವಾಯಿತು. ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಕೂಡ ತನ್ನ ವಸಾಹತುಶಾಹಿ ನೀತಿಯನ್ನ ತುಂಬಾ ಸಲ ಸೋಲೊಪ್ಪಿಕೊಂಡಿದೆ. ಅದಕ್ಕೆ ಇತ್ತೀಚಿನ ಉದಾಹರಣೆ ಅಂದ್ರೆ ಅಫ್ಘಾನಿಸ್ತಾನ. ಈಗ ಸಾಮ್ರಾಜ್ಯಶಾಹಿ ಶಕ್ತಿಯಾಗಿ ಅಟ್ಟಹಾಸ ಮಾಡ್ತಾ ಇರೋದು ಇಸ್ರೇಲ್. ಪ್ಯಾಲೆಸ್ತೀನನ್ನ ಕಬಳಿಸಿರುವ ಇಸ್ರೇಲ್ ಅಳಿದುಳಿದ ಪ್ಯಾಲೆಸ್ತೀನ್ ಪ್ರದೇಶವನ್ನ ವಶಪಡಿಸಲು ಹವಣಿಸ್ತಾ ಇದೆ. ಅದಕ್ಕೆ ತಡೆಯಾಗಿರೋದು ಹಮಾಸ್ ಹೋರಾಟಗಾರರು. ಅವರನ್ನ ಮುಗಿಸಿದ್ರೆ ಪೂರ್ತಿ ಪ್ಯಾಲೆಸ್ತೀನಿಯನ್ನ ಮುಗಿಸ್ಬಿಡ್ಬೋದು ಎಂಬ ದುರಾಲೋಚನೆ ಇಸ್ರೇಲ್ಗೆ ಇರಬಹುದು. ಆದರೆ ಅದು ಸಾಧ್ಯವಿಲ್ಲ ಅನ್ನೋದನ್ನ ಕಳೆದ 15 ತಿಂಗಳ ಗಾಜಾ ಯುದ್ಧ ಇಸ್ರೇಲಿಗೆ ಮನವರಿಕೆ ಮಾಡಿಕೊಟ್ಟಿದೆ. ತನ್ನ ತಾಯ್ನೆಲಕ್ಕಾಗಿ ಹೋರಾಡುವ ಹೋರಾಟಗಾರನ್ನ ಯಾವ ಬಂದೂಕು ಯಾವ ಬಾಂಬ್ಗಳಿಂದಲೂ ಸೋಲಿಸಲು ಸಾಧ್ಯವಿಲ್ಲ ಅನ್ನೋದನ್ನ ಜಗತ್ತಿನ ಇತಿಹಾಸ ನಮಗೆ ತಿಳಿಸ್ಕೊಡ್ತಾ ಇದೆ. ಅದನ್ನ ಗಾಜಾದ ಮಣ್ಣು ಮತ್ತೊಮ್ಮೆ ಜಗತ್ತಿಗೆ ತೋರಿಸ್ಕೊಟ್ಟಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.